ತಗೊಳ್ಳಿ.
ಎಷ್ಟೊತ್ತು ತರದಲ್ಲಿ? ಏಯ್, ಜೊತೆ ನೀರ್ ತರ್ಬೇಕು ಅಂತ ಗೊತ್ತಿಲ್ಲ ನಿಂಗೆ?
ತರ್ತೀನಿ.
ಬಾಯ್ಲಿ, 100 ರೂಪಾಯಿ ಕೊಟ್ಟಿದ್ನಲ್ಲ, ಎಲ್ಲಿ?
2 ಕೆಜಿ ಬದನೆಕಾಯಿ, 1 ಕೆಜಿ ಆಲೂಗಡ್ಡೆ, 1 ಕೆಜಿ ಈರುಳ್ಳಿ ತಗೊಂಡ್ ಬಂದೆ. ಒಟ್ಟು 60 ರೂಪಾಯಿ ಆಯ್ತು. ಮಿಕ್ಕಿದ್ 40 ರೂಪಾಯಿ ಹುಂಡಿಗೆ ಹಾಕಿದ್ದೀನಿ.
ಹುಂಡಿಗೆ ಹಾಕಿದ್ಯಾ?
ದೇವ್ರ ಹುಂಡಿಗೆ, ನಿಮಗೆ ಬೇಕಾಗತ್ತೆ ಅಂತ.
ಏನಂದೆ?
ದೇವ್ರ ಹುಂಡಿಗೆ ಹಾಕಿದ್ದೀನಿ.
ಹೋಗ್. ಏಯ್, ನಂಚ್ಕೊಂಡು ಕೊಟ್ಟಿಗೆ ತರ್ಬೇಕು ಅಂತ ಗೊತ್ತಿಲ್ಲ?
ತರ್ತೀನಿ.
ಹೋಗ್ ತಗೊಂಡ್ ಬಾ, ಹೋಗು ಹೋಗ್. ಎಲ್ಲ ಹೇಳ್ಕೊಡ್ಬೇಕು ಇವನಿಗೆ.
ಹಲೋ ಆನಂದ್.
ಓ ಬನ್ನಿ ಬನ್ನಿ. ಯಾಕೆ ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂತ ಕಾಯ್ತಾ ಇದ್ದೆ.
ಯಾತಕ್ಕೆ?
ಊಟ ಮಾಡಕ್ಕೆ.
ಓಹ್,
ಲೇ ಆನಂದ.
ನಮ್ಮವರು ಒಳಗಡೆ ತಗೋತಾ ಇದ್ದಾರೆ, ಹೋಗಿ.
ಹಗಲೊತ್ತಲ್ಲೇ?
ಏ ಆನಂದ, ನೀರ್ ತರಕ್ಕೆ ಎಷ್ಟೊತ್ತು?
ಏ ಶಾರದಾ.
ಅರೆ ಮೋನ, ಒಳ್ಳೆ ಟೈಮ್ಗೆ ಬಂದೆ, ಬಾಬಾ ಕಂಪ್ನಿ ಕೊಡು.
ಇದೇನ್ ಶಾರದಾ, ಹೆಂಗ್ಸಾಗ್ ನೀನು ಅದು ಹಗಲೊತ್ತೆ?
ಏ ಬಾರಪ್ಪ, ಕೂತ್ಕೋ. ಏ ಇನ್ನೊಂದ್ ಗ್ಲಾಸ್ ತಗೊಂಬಾ.
ಏ ಶಾರದಾ.
ಅಯ್ಯೋ, ಈಗ ತಾನೇ ಅವ್ರು ಫ್ರೆಶ್ ಆಗಿ ಬರ್ತಾ ಇದಾರೆ, ಅವ್ರನ್ನ ಯಾಕೆ ಮಲಿನ ಮಾಡ್ತೀರಾ? ನಾನು ಅವ್ರಿಗೋಸ್ಕರ ಬದ್ನೆಕಾಯಿ ಈರುಳ್ಳಿ ಪಲ್ಯ, ಬೆಂಡೆಕಾಯಿ ಗೊಜ್ಜು ಮಾಡಿದೀನಿ. ನೀವ್ ಬನ್ನಿ, ಊಟ ಮಾಡಿ.
ಶಾರದಾ, ನೀನು ಬಾ, ಬದ್ನೆಕಾಯಿ ಪಲ್ಯ ತಿನ್ನಂತಿ ಬಾ.
ನೀನ್ ಹೋಗಬಾ, ಊಟ ಮಾಡೋ. ನೀನ್ ಹೋಗಬಾ, ಬರ್ತೀನಿ.
ಅಯ್ಯೋ ನೀವ್ ಬನ್ನಿ, ಅವ್ರು ಬರ್ತಾರೆ.
ಓಹೋ, ಏನು ನಮ್ಮನೆ ಕಡೆ ಬರ್ತಾ ಇದ್ದೀರಾ?
ನೀನಾಗೆ ಕೇಳಿದ್ಮೇಲೆ ಹೇಳಲೇಬೇಕಲ್ಲ. ಹೌದು, ನಿನ್ ಮದ್ವೆ ಡಿಸೈಡ್ ಮಾಡೋದ್ ನಿಮ್ಮ ಅಪ್ಪನೋ ನಿಮ್ಮ ಅಮ್ಮನೋ?
ತಾಳಿ ಕಟ್ಟೋದು ನಾನು, ನನ್ ಡಿಸಿಷನ್ ಕೇಳಿದ್ರೆ ಸಾಕು.
ತಾಳಿ ಕಟ್ಟೋದು ಹೆಣ್ಣಲ್ಲ, ಗಂಡು.
ಅದು ಬೇರೆ ಕಡೆ, ಇಲ್ಲಲ್ಲ. ಗಂಡಸರು ಕೂತ್ಗೆಲ್ ತಾಳಿ ಇರೋದನ್ನ ನೀನ್ ನೋಡಿದ್ಯಲ್ಲ?
ಇರ್ಬೋದು, ಆದ್ರೆ ಈ ಗಂಡು ತಾಳಿ ಕಟ್ಸ್ಕೊಳ್ಳೋದಿಲ್ಲ, ತಾಳಿ ಕಟ್ತಾನೆ. ಅದು ನೀನ್ ಒಪ್ಪಿದ್ರೆ.
ನಿನ್ನ ಕೈಲಿ ತಾಳಿ ಕಟ್ಸ್ಕೊಳ್ಳೋದ? ನೆವರ್, ಅದು ಕನ್ಸ್ನಲ್ಲೂ ಸಾಧ್ಯ ಇಲ್ಲ. ಇವಳು ಗಂಡಿಗೆ ಗುಲಾಮಳಾಗಲ್ಲ, ಗಂಡು ನನ್ನ ಗುಲಾಮ ಆಗ್ಬೇಕು.
ಅದು ನಿನ್ ಜನ್ಮ ಇರೋರಗ್ ಸಾಧ್ಯ ಇಲ್ಲ. ಚಾಲೆಂಜ್ ಮಾಡಿ ಹೇಳ್ತೀನಿ, ಇನ್ 4 ದಿವಸದಲ್ಲಿ ನಿನ್ನ ದಾರೆ ಸೀರೆ ಉಡಿಸ್ತೀನಿ, ನಿನ್ ಕುತ್ತಿಗೆ ತಾಳಿ ಕಟ್ತೀನಿ.
4 ದಿನಾನ?
ಎಸ್.
4 ವರ್ಷ ಆದ್ರೂ ನಿನ್ ಕೈಲಿ ಆಗಲ್ಲ.
ಚಾಲೆಂಜ್.
ಚಾಲೆಂಜ್.
ಒಳ್ಳೆ ಮಕ್ಕಳದ್ ಬಂದಂಗೆ ಇಷ್ಟಿಷ್ಟೇ ಇಷ್ಟಿಷ್ಟೇ ಬರ್ತಾ ಇದೆ.
ಬಂದಷ್ಟು ಹಿಡ್ಕೋಬೇಕು, ನೀನ್ ಆದ್ಮೇಲೆ ನಾನು ಹಿಡಿಬೇಕು. ತೆಗಿ ತೆಗಿ.
ಯಾಕೆ ಅವಂದಾದ್ಮೇಲೆ ನಾನೇ ಒಂದ್ ಕೊಡ ನೀರ್ ಹಿಡಿಬೇಕು.
ಬೆಳಿಗ್ಗೆನು ಎಷ್ಟ್ ಕೊಡ ತಗೊಂಡ್ ಹೋಗ್ತೀಯ? ನಾವೇನ್ ತುಂಬಾರ್ದ?
ಅಯ್ಯೋ, ಅದಕ್ಕೆ ಏನ್ ಮಾಡಕ್ಕಾಗತ್ತೆ? ನಮ್ದೇನ್ ಚಿಕ್ಕ ಸಂಸಾರ ಅಂತ ತಿಳ್ಕೊಂಡ್ಯಾ? ದೊಡ್ಡ ಸಂಸಾರ. ಅತ್ತೆ, ಮಾವ, ಅಜ್ಜಿ, ತಾತ, ಮಕ್ಕಳು, ಮೊಮ್ಮಕ್ಕಳು ಎಲ್ರೂ ಇದ್ದಾರೆ. ಅವರೆಲ್ಲ ತೊಳ್ಕೊಳಲ್ವಾ?
ಯಾಕ್ ನೀನ್ ಒಬ್ನೇ ಹಿಡಿತಾ ಇರೋ? ನಾವ್ ನಿನ್ ಮುಖ ನೋಡ್ಕೊಂಡು ಇಲ್ಲೇ ಕೂತಿರ್ತೀವಿ.
ಅಯ್ಯೋ ರಾಮ, ಅದಕ್ ನಾನೇನ್ ಮಾಡಕ್ಕಾಗತ್ತೆ? ಅಯ್ಯೋ, ಇವತ್ತು ನಾನ್ ಚಿತ್ರಾನ್ನ ಮಾಡ್ಬೇಕು, ಒಲೆ ಮೇಲೆ ಅನ್ನ ಇಟ್ಟಿದ್ದೀನಿ, ಮಕ್ಕಳನ್ನೆಲ್ಲ ಸ್ಕೂಲ್ ಕಳಿಸ್ಬೇಕು.
ಮುಚ್ಚು. ನಾನು ನಿನ್ನಗೆ ಮಕ್ಳು ಎತ್ತಿಲ್ವಾ? ತಿಂಡಿ ರೆಡಿ ಮಾಡಿ ಅವಾಗ ತಿನ್ಸಿ ಸ್ಕೂಲ್ ಕಳಿಸ್ಬೇಕು. ಇವ್ರಾದ್ಮೇಲೆ ನಾನು ಹಿಡಿಬೇಕು.
ಬನ್ನಿ ಬನ್ನಿ. ಒಬ್ಬರೇ ಬಂದ್ರಾ?
ಹೌದು.
ಅಯ್ಯೋ, ಸಂಕೋಚ ಪಟ್ಕೋಬೇಡಿ, ಇದು ನಿಮ್ಮನೆ ಅಂತ ತಿಳ್ಕೊಳ್ಳಿ.
ನೀವ್ ಹಾಗಂತೀರಾ? ನಿಮ್ ಮಗಳು ನೋಡಿದ್ರೆ ಯಾಕೆ ಬಂದ್ರಿ ಅಂತಾಳೆ.
ಅಯ್ಯೋ, ಎಲ್ಲಾದ್ರೂ ಉಂಟೆ, ನಿಮ್ಮನ್ನ ಊಟಕ್ಕೆ ಕರಿಬೇಕು ಅಂತ ನನ್ನ ಮಗಳೇ ಹೇಳಿದ್ದು.
ಹೌದಾ?
ಹ್ಮ್.
ನಂಬೋದಕ್ಕೆ ಆಗ್ತಾ ಇಲ್ವೇ?
ಬನ್ನಿ ಬನ್ನಿ.
ಎಲ್ಲಿ ನಿಮ್ ಮಗಳು ಮನೇಲಿಲ್ವಾ?
ಇದ್ದಾಳೆ, ನಿಮ್ಗೋಸ್ಕರ ಕಾಯ್ತಾ ಇದ್ದಾಳೆ.
ಕೂರ್ಸಪ್ಪ.
ಬನ್ನಿ ಕೂತ್ಕೊಳ್ಳಿ. ನೀವು ಮಾತಾಡ್ತೀರಿ ನನ್ನ ಮಗಳ ಜೊತೆ, ನಾನು ಊಟ ತಗೊಂಡ್ಬರ್ತೀನಿ.
ಅಪ್ಪ, ನೀನ್ ಇವ್ರ ಜೊತೆ ಮಾತಾಡ್ತಾ ಇರು, ನಾನೇ ಹೋಗಿ ತಗೊಂಡ್ಬರ್ತೀನಿ.
ಆಯ್ತು.
ನೀನಿಲ್ಲಿ ಚೆನ್ನಾಗ್ ನಕ್ರೇನೆ ಅಲ್ಲಿ ಅವ್ನ್ಗೆ ಹೆರಿಗೆ ನೋವು ಬರೋದು. ನಗು, ಜೋರಾಗ್ ನಗು. ಹಿಂಗ ನಗದು, ಜೋರಾಗ್ ನಗು.
ಅಣ್ಣಯ್ಯ, ಇನ್ನೂ ಯಾಕೋ ಹೆರಿಗೆ ನೋವು ಕಾಣಿಸ್ತಾನೆ ಇಲ್ಲ.
ಏನು ಹೆರಿಗೆ ನೋವು ಕಾಣಿಸ್ತಾ ಇಲ್ವಾ?
ಹಾಗಾದ್ರೆ ಒಟ್ಟಿಗೆ ಬರ್ಬೋದು.
ಅಯ್ಯೋ, ಒಟ್ಟಿಗೆ ಹೆರಿಗೆ ನೋವು ಬಂದ್ಬಿಟ್ರೆ ಅದೇ ನೋವಿನಲ್ಲಿ ಇವನು ಗೋತ ಹೊಡೆದ್ಬಿಟ್ರೆ?
ಅಯ್ಯೋ, ಹಂಗೆಲ್ಲ ಎದುರಿಸ್ಬೇಡ, ಮೊದ್ಲೇ ನಂದು ಚೊಚ್ಲೆರ್ಗೆ.
ಧೈರ್ಯ ತಂದ್ಕೊಳಪ್ಪ, ಏನು ಹೆದರ್ಬೇಡ, ಎಲ್ಲ ಒಳ್ಳೇದಾಗುತ್ತೆ.
ನೀನ್ ಧೈರ್ಯ ಕೊಡ್ತಿದ್ದೆಲ್ಲ ಅಷ್ಟ್ ಸಾಕು. ಅಮ್ಮ ಜಲ್ಕಂಠೇಶ್ವರಿ, ನನ್ಗೆ ಇಬ್ರೇಂಡ್ರು, ಜಲ್ದಿ ನನ್ಗೆ ಹೆರಿಗೆ ನೋವು ತಂದು ನನ್ನ ಕಾಪಾಡಮ್ಮ ತಾಯಿ. ಅಮ್ಮನ್ ಬೇಡ್ಕೊಂಬಿಟ್ಟೆ.
ಹೆರಿಗೆ ನೋವು ಬಂತಾ?
ಇನ್ನೂ ಇಲ್ಲ.
ಇನ್ನೂ ಇಲ್ಲ.
<laughs>
ತಗೊಂಡ್ ಹೋಗ್ಕೊಡು.
ತಗೊಳ್ಳಿ, ನಿಮಗ್ ಪಲಾವ್ ಇಷ್ಟ ಅಂತ ನನ್ ಮಗಳು ಹೇಳಿದ್ಲು. ಓ ಸಾರಿ, ಸ್ಪೂನ್ ತಗೊಳ್ಳಿ. ತಡೀರಿ ತಡೀರಿ, ಕೇಸರಿ ಬಾತ್ ಮಾಡಿದ್ದೀನಿ. ನೀವು ಮೊದ್ಲು ಕೇಸರಿ ಬಾತ್ ತಿಂತೀರಾ ಇಲ್ಲ ಪಲಾವ್ ತಿಂತೀರಾ?
ಪಲಾವೇ ತಿಂತೀನಿ.
ಅಯ್ಯೋ, ನೀವ್ ಎಲ್ಲಿದ್ದೀರಾ? ನಿಮ್ಗೋಸ್ಕರ ಮನೆಯಲ್ಲಿ ಸ್ಪೆಷಲ್ ಆಗಿ ಪಲಾವು ಟೊಮೆಟೊ ಚಟ್ನಿ ಮಾಡಿಟ್ಟು ಕಾಯ್ತಾ ಇದೀನಿ, ಬನ್ನಿಪ್ಪ.
ಅಯ್ಯೋ, ತಟ್ಟೆ ಮುಂದೆ ಕೂತವ್ರು ಹಗಲ ಎಬ್ಬಿಸ್ಬಾರ್ದು, ಸುಮ್ನೆ ಇರು.
ಅಯ್ಯೋ ಸುಮ್ನಿರಿ ಅಣ್ಣಯ್ಯ, ನಿಮಗ್ ಗೊತ್ತಿಲ್ಲ ನಾನ್ ಮಾಡಿರೋದೆಲ್ಲ ಏನ್ ಮಾಡ್ಬೇಕು?
ಅಯ್ಯೋ, ರಾತ್ರಿ ಬರ್ತಾರೆ, ಅದನ್ನ ಹಾಗೆ ಇಟ್ಟಿರು, ಏನೂ ಆಗೋದಿಲ್ಲ.
ನಿಮಗ್ ಗೊತ್ತಿಲ್ಲ, ಇವ್ರ ಅಕ್ಕಂಗೆ ಏನಾದ್ರು ಗೊತ್ತಾಗ್ಬಿಟ್ರೆ ಯಾಕ್ ಪಕ್ಕದ ಮನೆ ಕಳಿಸ್ತೆ ಅಂತ ನನಗ್ ಬೈತಾರೆ ಗೊತ್ತಾ?
ನೀವು ತಿನ್ನಿ.
ಹಾ, ನಾನ್ ಬಿಡಲ್ಲ, ನೀವ್ ಹೇಳಿ.
ಅಯ್ಯೋ, ಸುಮ್ನಿರು ಅಂತ ಹೇಳಿದ್ನಲ್ಲ.
ನಾನ್ ಬಿಡಲ್ಲಪ್ಪ.
ಸುಮ್ನಿರು ತಮ್ಮಯ್ಯ ನೀನು.
ಅಯ್ಯೋ ಅಣ್ಣಯ್ಯ, ಇವ್ರು ಹೊರಗಡೆ ತಿಂದ್ಬಿಟ್ರೆ ಆಮೇಲೆ ನಾನ್ ಮಾಡಿದ ಅಡಿಗೆ ರುಚಿಸಲ್ಲ ಗೊತ್ತಾ?
ಓ, ಅದೇನ್ ರುಚಿ ರುಚಿಯಾದ ಅಡಿಗೆ ಮಾಡಾಕೋದ್ ನೀನು? ಪರೋಟ ಅಂತ ಮಾಡ್ತೀಯ, ಒಳ್ಳೆ ಸೆಗಣಿ ಬೆರಣಿ ಇದ್ದಾಗಿರುತ್ತೆ. ಪಲಾವ್ ಅಂತ ಮಾಡ್ತೀಯ, ಒಳ್ಳೆ ಬೂದಿ ತಿನ್ನಂಗಿರುತ್ತೆ.
ಅಯ್ಯೋ, ದ್ರಾಕ್ಷಿ ಗೋಡಂಬಿ ಹಾಕಿ ಮಾಡಿದ ಪಾಯಸನ ಬಕೆಟ್ ಗಟ್ಲೆ ಕುಡಿದ್ರಿ?
ಕುಡಿಲಿಲ್ಲ, ತೊಟ್ಟಿ ಸುರದೆ. ಅದೊಳ್ಳೆ ಎಮ್ಮೆ ಗಂಜಲ ಇದ್ದಾಗಿತ್ತು.
ಅಯ್ಯೋ,
ಸರಿಯಾಗಿ ಅಡಿಗೆ ಮಾಡಕ್ ಬಂದ್ರೆ ತಾನೆ. ನೀವ್ ತಿನ್ನಿ.
ನಾನ್ ಬಿಡಲ್ಲ.
ಅಯ್ಯೋ, ನಕ್ಕು ನಕ್ಕು ನಾನು ಬಾಯೆಲ್ಲ ನೋವು ಬಂತು. ಇನ್ನು ಅವ್ರಿಗೆ ಹೆರಿಗೆ ನೋವು ಬರ್ಲಿಲ್ವಾ?
ಬರ್ತಾನೆ ಇಲ್ಲ, ಬರ್ತಾನೆ ಇಲ್ಲ.
ಏನ್ ತಮ್ಮಯ್ಯ, ಒಳ್ಳೆ ಮಗು ತರ ಹಠ ಮಾಡ್ತೀಯ? ಅವ್ರು ಊಟ ಮಾಡೋರ್ಗು ಸ್ವಲ್ಪ ಸುಮ್ನೆ ನಿಂತ್ಕೋ.
ನಾನ್ ಬಿಡಲ್ಲ ಅಂದ್ರೆ ಬಿಡಲ್ಲಪ್ಪ.
ಏನಾಯ್ತು?
ನೋವು, ಹೊಟ್ಟೆ ನೋವು.
ಊಟ ಕಿತ್ಕೊಂಡ್ರೆ ಹೊಟ್ಟೆ ನೋವೇ ಬರೋದು.
ಮಗು ತುಂಬಾ ಚೆನ್ನಾಗಿ
ಆಡ್ತಾ ಇದೆಯಾ? ಹಾಗಾದ್ರೆ ನೋವು ಬಂದಿರ್ಬೇಕು. ಕೇಳು.
ಮಗು ಚೆನ್ನಾಗ್ ಆಡ್ತಿದೆ ಅಂತೆ, ನೋವು ಬಂತಾ? ಇನ್ನು ಇಲ್ವಂತೆ.
ಆನಂದ್, ಎಲ್ಲಿ ಎಲ್ಲಿ ಏನಾಯ್ತು? ಕ್ಲಿನಿಕ್ ಕರ್ಕೊಂಡು ಹೋಗೋಣ, ನಡೀರಿ, ನಡೀರಿ.
ಸ್ವಲ್ಪ ನೋಡ್ಕೊ.
ಬಂದಿಲ್ವಾ?
ಅಕ್ಕ, ಮಗು ತುಂಬಾ ಚೆನ್ನಾಗ್ ಆಡ್ತಿದ್ರೆ ಅವ್ರಿಗೆ ನೋವು ಬರ್ಬೇಕಲ್ಲ.
ಇನ್ನೇನ್ ಬಂದ್ಬಿಡ್ತು ನೋಡಲ್ಲಿ. ಸ್ವಲ್ಪ ನಿಧಾನ.
ಇನ್ನೇನು ಬಂದ್ಬಿಡ್ತು ಬಂದ್ಬಿಡ್ತು.
ಸ್ವಲ್ಪ ತಡ್ಕೋ ತಮ್ಮಯ್ಯ,
ನಿಧಾನ.
ಸ್ವಲ್ಪ ತಡ್ಕೋ ತಮ್ಮಯ್ಯ.
ನಡಿ ನಡಿ.
ಅಯ್ಯೋ, ಸ್ವಲ್ಪ ತಡ್ಕೋ ತಮ್ಮಯ್ಯ.
ಇನ್ನೇನ್ ಕ್ಲಿನಿಕ್ ಬಂದ್ಬಿಡ್ತು.
ಅಯ್ಯೋ, ಇದು ಬರೀ ನೋವಲ್ಲ, ಹೆರಿಗೆ ನೋವು.
ಅಯ್ಯೋ,
ಹೆರಿಗೆ ನೋವು.
ಅಯ್ಯೋ, ಹೆರಿಗೆ ಆಗ್ತಾ ಇದೆ, ಮಗು ಬರ್ತಾ ಇದೆ, ಜೋರಾಗಿ ನೋವು ಬರ್ಲಿ, ಜೋರಾಗಿ.
ನನ್ನ ಹೆಂಡತಿಗೆ ಹೆರಿಗೆ ಆಗ್ತಾ ಇದೆ, ನನಗೆ ಹೆರಿಗೆ ನೋವು ಬರ್ತಿಲ್ಲ, ಅದ್ಯಾಕೆ ಕರೆಕ್ಟು?
ಅದ್ ಹೆಂಗ್ ಕರೆಕ್ಟು ಅಂದ್ರೆ, ನಿಮ್ ಹೆಂಡತಿಗೆ ಹೆರಿಗೆ ಆಗ್ತಾ ಇದೆ, ನಿಮ್ ಹೆರಿಗೆ ನೋವು ಬರ್ತಾ ಇಲ್ಲ. ಎದುರು ಮನೇಲಿರೋ ಇವನಿಗೆ ಹೆರಿಗೆ ನೋವು ಬರ್ತಾ ಇದೆ ಅಂದ್ರೆ ನಿಮ್ ಹೆಂಡತಿ ಹುಡ್ತಾ ಇರೋ ಮಗುವಿನ ಅಪ್ಪ ಇವನು.
ಹೆರಿಗೆ ಆಯ್ತು, ಹೆಣ್ಮಗು.
ಹೆಣ್ಮಗು ಹೆಣ್ಮಗು ಅಂತ ಅದ್ಭುತ.
ಯಾಕಂತಿದಾರ? ಸಂತೋಷ ಪಡಿ, ಹೆಣ್ಮಗುವಿನ ಅಪ್ಪ ನೀವು.
ಏನೋ ನಮ್ಮ ಮನೆಗೆ ಉಬ್ಬೇಕು, ಉಪ್ಪಿನಕಾಯಿ ಬೇಕು ಅಂತ ಬರ್ತಾ ಇದ್ದವನು ನಮ್ಮನೇಲೆ ಊಟ ಮಾಡ್ಬಿಟ್ಟಿದ್ಯಾ? ನಾನ್ ಸುಮ್ನೆ ಬಿಡೋದಿಲ್ಲ ನಿನ್ನ. ಮೇಲೆ ಮಲಗಿದ್ಯಾ ನನ್ನ ಹತ್ರನೇ?
ಇವನ್ನ ಹೊಡಿಬೇಕಾದವಳು ನಾನು. ಹೇಳೋ, ನನಗ್ ಮೋಸ ಮಾಡಕ್ ನಿನ್ ಮನಸ್ಸಾದ್ರೂ ಹೇಗ್ ಬಂತು? ಇನ್ನು
ಅಯ್ಯೋ, ಹೊಡಿಬೇಡಿ, ಹಸಿ ಮೈ.
ಏಯ್, ನಿನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೊಂಡೆ, ನನ್ನ ಕಣ್ ತಪ್ಸಿ ಎಷ್ಟು ದಿನದಿಂದ ಅವಳ ನಿನ್ನ ಸ್ನೇಹ.
ಅಯ್ಯೋ, ನಿಮ್ ಕಣ್ ತಪ್ಸಿ ನಾನು ಯಾವತ್ತೂ ಅವಳ ಸ್ನೇಹ ಮಾಡ್ದವನಲ್ಲ.
ಹೇಳೋ.
ಏನೋ ಒಂದಿನ ಅಕಸ್ಮಾತ್ ಆಗಿ ಅನಾಹುತ ನಡೆದೋಯ್ತು.
ಅನಾಹುತನ?
ಏನ್ ನಡೀತು ಅಂತ ಹೇಳು.
ಭಯಂಕರವಾದ ಮಳೆ. ರಾತ್ರಿ ಆದ್ರೂ ನೀವಿನ್ನೂ ಆಫೀಸಿಂದ ಬಂದಿರ್ಲಿಲ್ಲ. ನೀವು ಕುಡ್ದಾಗ ನೆಂಚ್ಕೊಳಕ್ಕೆ ಅಂತ ನಲ್ಲಿಕಾಯಿ ಚಟ್ನಿ, ಎಗ್ ಬುರ್ಜಿ ಮಾಡಿಟ್ಟು ನೀವ್ ಯಾಕೆ ಇನ್ನೂ ಆಫೀಸಿಂದ ಬಂದಿಲ್ಲ ತಿಳ್ಕೊಳ್ಳೋಣ ಅಂತ ಫೋನ್ ಮಾಡೋಕೆ ವಿದ್ಯಕ್ಕ ಮನೆಗೆ ಹೋದೆ. ಆದ್ರೆ ಅವ್ರ ಮನ್ಲಿ ಕುಮಾರಿನ್ ಬಿಟ್ಟು ವಿದ್ಯಕ್ಕ, ತಾಯಿ, ಗಂಡ ಯಾರೂ ಇರ್ಲಿಲ್ಲ. ನಾನು ಕುಮಾರಿಗೆ ಫೋನ್ ಮಾಡ್ಬೇಕು ಅಂತ ಹೇಳ್ದೆ. ಅವಳು ರೂಮ್ ಕರ್ಕೊಂಡು ಹೋಗಿ ಫೋನ್ ಕೊಟ್ಲು. ನಾನು ನಿಮ್ಮ ಆಫೀಸ್ ನಂಬರ್ ತಿರುಗಿಸ್ತಾ ಇದ್ದೆ. ಆಗಿದ್ದಕ್ಕಿದ್ದಾಗೆ ಭಯಂಕರವಾದ ಸಿಡ್ಲು ಗುಡುಗಿನ ಶಬ್ದ ಕೇಳಿಸ್ತು. ನಂಗೆ ತುಂಬಾ ಭಯ ಆಗೋಯ್ತು. ಆ ಭಯದಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಕುಮಾರಿನ ಗಟ್ಟಿಯಾಗಿ ತಬ್ಕೊಂಡ್ಬಿಟ್ಟೆ. ನನ್ಗೆ ಯಾಕೋ ಮೈಯೆಲ್ಲ ಬಿಸಿ ಆಯ್ತು. ನನ್ನ ಬಲಹೀನತೆನ ಅರ್ಥ ಮಾಡ್ಕೊಂಡು ಆ ಕುಮಾರಿ ನನ್ನನ್ನ
ಕುಮಾರಿ ನಿನ್ನ
ಕೆಡಿಸ್ಬಿಟ್ಲು.
ಆಹಾ, ಮದ್ವೆ ಮುಂಚೆ ಪ್ರೇಮ ಪುರಾಣ, ಮದುವೆ ಆದ್ಮೇಲೆ ಕಾಮ ಪುರಾಣನಾ? ಇದೇ ಕೆಲಸ ನಾನೇ ಮಾಡಿದ್ರೆ ಏನು ಮಾಡ್ತಿದ್ದೆ? ಏನು ಮಾಡ್ತಿದ್ದೆ? ಇದೇ ಕೆಲಸ ನಾನೇ ಮಾಡಿದ್ರೆ ಏನು ಮಾಡ್ತಿದ್ದೆ? ಗಂಡಿಗೆ ಶೀಲ ಮುಖ್ಯ ಅಂತ ಪುರಾಣದಲ್ಲಿ ಹೇಳಿಲ್ವಾ? ನಿನ್ಗೊಬ್ಳು ಲವ್ವರ್ ಇದ್ದಾಳೆ ಅಂತ ಗೊತ್ತಿದ್ರು ಕೂಡ ನಾನೇ ನನ್ ಕಣ್ಣಾರೆ ನೋಡಿದ್ರು ಸುಮ್ನೆ ಇದ್ದೆ. ಯಾಕೆ? ಆ ನಿನ್ನ ಶೀಲದ ಮೇಲೆ ನಂಬಿಕೆ ಇರೋದ್ರಿಂದ. ಇಡೀ ಊರ್ ಊರೇ ನೋಡೋ ಹಾಗೆ ಶೀಲ ಕೆಟ್ ಬಂದಿದ್ಯಲ್ಲ, ನಿನ್ ಜೊತೆ ಹ್ಯಾಕ್ ಸಂಸಾರ ಮಾಡ್ಲಿ? ನೋ ನೋ, ನಿನ್ ಜೊತೆ ಇರೋ ಬದಲು ಕುಡ್ದು ಸಾಯೋದೆ ಮೇಲು.
ಅಯ್ಯೋ ಬೇಡ ಬೇಡ, ಬಿಡ್ತು ಅನ್ನಿ. ನಾನ್ ಪಾಪಿ, ನನ್ಗೆ ಏನ್ ಬೇಕಾದ್ರೂ ಶಿಕ್ಷೆ ಕೊಡಿ, ಆದ್ರೆ ನೀವಿರ್ಬೇಕು, ನೀವ್ ಸಾಯ್ಬಾರ್ದು. ಮಕ್ಕಳ ಮುಖ ನೋಡಿ ಆದ್ರೂ ನಿಮ್ ನಿರ್ಧಾರನ ಬದಲಾಯಿಸಿ. ನನಗ್ ಹೊಡಿರಿ ಬಡಿರಿ, ಈ ಶಿಕ್ಷೆ ಮಾತ್ರ ಕೊಡ್ಬೇಡಿ. ಏನು ಅಂದ್ರೆ ಏನು ಅಂದ್ರೆ ಏನು ಅಂದ್ರೆ ಏನು ಅಂದ್ರೆ ಶಾರದಾ, ನಾನು ಬಿಟ್ಟು ಹೋಗ್ಬಿಟ್ಯಾ ಶಾರದಾ? ಅಪ್ಪ ದೇವ್ರೆ, ಇಷ್ಟೊಂದ್ ಜನ ಹೆಂಡ್ತೀರಿದ್ದಾರೆ, ಇವ್ರ ಹೆಂಡ್ತೀರ್ನೆಲ್ಲ ಬಿಟ್ಬಿಟ್ಟು ನನ್ನ ಹೆಂಡ್ತಿನೇ ಕರ್ಕೊಂಡು ಹೋಗ್ಬಿಟ್ಟಿಯಲ್ಲಪ್ಪ. ಅವಳ ಮುಖ ನೋಡಣ್ಣ, ನಂಗೆ ಹೊಡಿತಾ ಹೊಡಿತಾನೇ ಹೋಗ್ಬಿಟ್ಲು. ಅವಳ ಫೇಸ್ ನೋಡಣ್ಣ, ಈಗ್ಲೂ ಎತ್ ಬಂದು ನನಗ್ ಹೊಡಿಯೋ ಹಂಗೆ ಇದೆ, ಅದೇ ಪೋಸಲ್ಲಿದ್ದಾಳೆ.
ಈಗ ಯಾರು ನಂಗ್ ಹೊಡಿತಾರೆ? ನಾನ್ ಯಾಕೆ ನಿದ್ದೆ ಮಾಡ್ಲಿ? ಅಯ್ಯೋ.
ಏನ್ ಬಾಸ್, ಏನ್ ಅಳ್ತಾ ಇದ್ದೀರೋ ಇಲ್ಲ ನಗ್ತಾ ಇದ್ದೀರೋ ಇಲ್ಲ ಹೊಟ್ಟೆ ನೋವು ಬಂದವ್ರ ತರ ಸಂಕಟ ಪಡ್ತಾ ಇದ್ದೀರೋ ಏನು ಅಂತ ಗೊತ್ತಾಗ್ತಾ ಇಲ್ವಲ್ಲ?
ಆ ಸತ್ತೋಳನ್ ನೋಡಿ ಅಳೋದು, ಹೆಣ್ಣಿನ ರೀತಿ ಗೋಳಾಡ್ತೀರ ಅವನು ನೋಡ್ಬಿಟ್ಟು ನಗೋದು ಗೊತ್ತಾಗದೆ ಅಳ್ತಾ ನಗ್ತಾ ಇದ್ದೀನಿ.
ಓಹೋ, ಶಿವಾಜಿ ಗಣೇಶ್ ಅಂತಾರ. ಅಯ್ಯೋ
ಅಳಬೇಡ, ಇವು ನಂಗೆ ನಿನಗೂ ಇಬ್ಬರಿಬ್ಬರು ಹೆಂಡ್ತಿರಿದ್ರೆ ಒಬ್ಳು ಹೋದ್ರೂ ಪರವಾಗಿಲ್ಲ ಅನ್ಬೋದಾಗಿತ್ತು. ಇದ್ದವಳೆ ಗುಂಡು ಗುಂಡಕ್ಕೆ ದಪ್ಪ ದಪ್ಪಕ್ಕೆ ಒಬ್ಳೆ, ಅವಳು ಹೊರಟೋದ್ಲು.
ನನ್ ಬಗ್ಗೆ ಯಾಕೋ ಮಾತಾಡ್ತೀಯ? ಇವನ್ ಸರಿಗಿದ್ದಿದ್ರೆ ತಾನೆ ಇವನು ಅಲ್ಲಿ ಇಲ್ಲಿ ಹೋಗ್ತಿದ್ದ, ಅವಳು ಇವನೇ ಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಲು.
ಶಾರದಾ,
ಸಾಕ್ ನಿಲ್ಲಿಸ್ರಿ. ಬೆಳಗ್ಗೆಯಿಂದ ನಾಷ್ಟ ಆಗಿಲ್ಲ, ಯಾರ್ದು ಊಟ ಆಗಿಲ್ಲ, ಎಲ್ಲ ಅಳ್ತಾ ಕೂತಿದ್ದೀರಾ. ಹೆಣ ಐತ್ರಿ?
ಅಯ್ಯೋ ತಗೊಂಡು
ಸಮಾಧಾನ ಮಾಡ್ಕೋ.
ಓಂ ನಮಃ ಶಿವಾಯ. ಅಯ್ಯಯ್ಯೋ, ಏನ್ ಅಳ್ತಾ ನಿಂತ್ಬಿಟ್ಟಿದ್ದೀರಾ? ಮುಹೂರ್ತ ಮೀರೋಗ್ತಾ ಇದೆ, ಆಮೇಲೆ ಯಾವ ಮುಹೂರ್ತನೂ ಇಲ್ಲ. ಬೇಗ ಬೇಗ ಎಲ್ಲ ಕರೆನೂ ಮುಗಿಬೇಕು. ಅವ್ನ್ ಕುಂಕುಮ ತೆಗ್ದು, ಅವ್ನ್ ತಾಲಿ ತೆಗ್ದು, ಅವ್ನ್ ಬಳೆ ತೆಗ್ದು, ಅವ್ನ್ ತಲೆ ಬೋಳ್ಸಿ.
ಏ ಏನದು ಏನದು ಅವ್ನ್ ತಲೆ ಬೋಳ್ಸೋದು? ಅವನ್ ಜೀವನ ಯಾಕೆ ಹಾಳು ಮಾಡ್ತಿದ್ದೀರಾ? ಎಲ್ಲ ಎಲ್ಲ ದೂರ ಹೋಗಿ, ದೂರ ಹೋಗಿ.
ನೀ ಸುಮ್ಮನೆ ಇರಪ್ಪ. ಹೆಂಡತಿ ಸತ್ ಮೇಲೆ ಗಂಡನ್ ಏನ್ ಶಾಸ್ತ್ರ ಮಾಡ್ಬೇಕು ಆ ಶಾಸ್ತ್ರ ನಾವ್ ಮಾಡ್ತಾ ಇದೀವಿ. ನೀ ಬಂದ್ ಸುಮ್ ತೊಂದ್ರೆ ಕೊಡ್ಬೇಡ, ಸುಮ್ಮನೆ ನಿಂತ್ಕೊಳ್ಳಪ್ಪ.
ಅದೇನ್ ಮಣ್ಣಂಗಟ್ಟಿ ಶಾಸ್ತ್ರ ನಿಮ್ದು? ಆನಂದ್
ಅಯ್ಯೋ ಮೈದ, ಅವ್ರನ್ ತಡಿಬೇಡ. ಚಿನ್ನದಂತ ಹೆಂಡ್ತಿನೇ ಹೋದ್ಮೇಲೆ ಈ ಮಾಂಗಲ್ಯ ಯಾಕೆ, ಈ ಬಳೆ ಯಾಕೆ, ಈ ಕುಂಕುಮ ಯಾಕೆ? ಬಿಳಿ ಬಟ್ಟೆನಾದ್ರೂ ಹಾಕೊಳ್ಳಿ, ಕಾವಿ ಬಟ್ಟೆ.
ಓಂ ಬಿದ್ರಾಯ ನಮಃ, ಓಂ ಗುಂಡಾಯ ನಮಃ, ಓಂ ಚಂಡಾಯ ನಮಃ. ಈಗ ಕುಂಕುಮ ಅಳಿಸಿ, ಆಮೇಲೆ ತಾಳಿ ತೆಗಿರಿ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ಶುಕ್ರ ಶನಿ.
ಉಟ್ಕೋ ತಮ್ಮಯ್ಯ, ಉಟ್ಕೋ.
ವಿದ್ವಾಶಾಸ್ತ್ರ ಮುಗೀತು. ಅವ್ನ್ ಕರ್ಕೊಂಡೋಗ್ ಮನೆಗ್ ಬಿಟ್ ಬನ್ನಿ. ಎಲ್ಲ ಒಂದ್ಸರಿ ಗೋವಿಂದ ಗೋವಿಂದ ಗೋವಿಂದ.